ಹಾಯ್ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಸ್ಫೂರ್ತಿ ಅಕಾಡೆಮಿಯಿಂದ ನಾನ್ ನಿಮ್ ರಮೇಶ್ ಸರ್. ನಿಮ್ಗೋಸ್ಕರವಾಗಿ ಬಹಳ ಅದ್ಭುತವಾದಂತ ಒಂದು ಉತ್ತಮ ವಿಚಾರವನ್ನ ನಿಮ್ ಜೊತೆಗೆ ಹಂಚ್ಕೊಳ್ತಾ ಇದ್ದೀನಿ. ಸೊ ಇವತ್ತಿನ ಮ್ಯಾಟ್ರ್ ಏನಪ್ಪಾ ಅಂದ್ರೆ, ದಕ್ಷಿಣ ಭಾರತದಲ್ಲಿ ಒಂದು ಸ್ವದೇಶಿ ಚಳುವಳಿಯ ಅಬ್ಬರವನ್ನ ನೋಡೋಣ. ಸ್ವದೇಶಿ ಚಳುವಳಿ ಅಂದ್ರೆ ನಮ್ಗೆಲ್ಲ ಗೊತ್ತಿದೆ, ಸಾವಿರದ ಒಂಬೈನೂರ ಐದರಿಂದ ಸಾವಿರದ ಒಂಬೈನೂರ ಹನ್ನೊಂದರವರೆಗಿನ ಗಾಂಧಿ ಪೂರ್ವ ಯುಗದ ಸ್ವದೇಶಿ ಚಳುವಳಿ ಬಗ್ಗೆ ನಮ್ಗೆಲ್ಲರಿಗೂ ಗೊತ್ತು. ಆದ್ರೆ ಒಂದಿಷ್ಟು ಮುಖ್ಯವಾದ ವಿಚಾರಗಳು ಏನೇನು ಆಗಿತ್ತು ಅನ್ನೋದ್ರ ಬಗ್ಗೆ ಅಲ್ಲಲ್ಲಿ ಕೆಲವೊಂದಿಷ್ಟು ಬಿಟ್ಟು ಹೋಗಿರ್ತವೆ. ಎಕ್ಸಾಮ್ಸ್ ಪಾಯಿಂಟ್ ಆಫ್ ವ್ಯೂ ಇಂದ ಅವು ನಮ್ಮನ್ನು ಒಂದೊಂದ್ ಸಾರಿ ಕಾಡಿದ್ದು ಉಂಟು. ಸೊ ಇವತ್ತು ನಾನು ಮಾತಾಡ್ತಾ ಇದ್ದೀನಿ ದಕ್ಷಿಣ ಭಾರತ ಸ್ವದೇಶಿ ಚಳುವಳಿಯ ಅದ್ಭುತವಾದ ಒಂದು ಘಟನೆ, ವಾ ಉ ಸಿ ಮತ್ತು ಸ್ವದೇಶಿ ಹಡಗು company S S N C ಬಗ್ಗೆ ಮಾತಾಡೋಣ. ಸ್ವದೇಶಿ ಸ್ಟೀಮ್ ನ್ಯಾವಿಗೇಷನ್ ಕಂಪನಿ ವಾವು ಚಿದಂಬರಂ ಅವ್ರ ಬಗ್ಗೆ ಮಾತಾಡೋಣ. ಬಹಳ ಅದ್ಭುತವಾದಂತ ವಿಚಾರ. ದಕ್ಷಿಣ ಭಾರತದಲ್ಲಿ ಈ ಒಂದು ಪ್ರಯತ್ನ ಮಾಡಿ ಬ್ರಿಟಿಷರಿಗೆ ಸವಾಲಾಗುವಷ್ಟು ಮಟ್ಟಿಗೆ ಕಂಪನಿಯನ್ನ ಬೆಳೆಸ್ಬೇಕು ಅನ್ನೋ ಹಠ ಇಟ್ಕೊಂಡಿದ್ರಲ್ಲ, ಅಂತ ಚಿದಂಬರಂ ಅವ್ರ ಬಗ್ಗೆ ಇವತ್ತಿನ ನಮ್ಮ ವಿಡಿಯೋದಲ್ಲಿ ನಾವು ಮಾತಾಡ್ತಾ ಇದ್ವಿ. ಕಾಣ್ತಾ ಇರುವಂತಹ ಕ್ಯೂ ಆರ್ ಕೋಡ್ ನ ಸ್ಕ್ಯಾನ್ ಮಾಡೋದ್ರ ಮುಖಾಂತರವಾಗಿ ಚಾನೆಲ್ನ ಬಿಗ್ಗೆಸ್ಟ್ ಲೆವೆಲ್ ನ ಡಿಜಿಟಲೈಸ್ ಮಾಡಬೇಕು ಅಂದ್ರೆ ನಿಮ್ಮೆಲ್ಲರ ಸಹಕಾರ ತುಂಬಾ ಅಗತ್ಯ ಇರುತ್ತೆ. ಅದನ್ನ ನೀವು ಮಾಡ್ತೀರಿ ಅನ್ನೋ ನಂಬಿಕೆ ನನ್ಗೆ ಇದೆ. ಸ್ನೇಹಿತರೆ, ಈ ವಾವು ಸಿ ಮತ್ತು ಸ್ವದೇಶಿ ಆಡಳಿತ company S S N C ತುಂಬಾ ಮುಖ್ಯವಾಗಿರ್ತಕ್ಕಂಥ ಕಂಪನಿ. ಇದನ್ನ ಸ್ವದೇಶಿ ಸ್ಟೀಮ್ ಎಂಜಿನ್ ನ್ಯಾವಿಗೇಷನ್ಸ್ ಕಂಪನಿ ಅಂತಾನೆ ಕರೀತಾ ಇದ್ರು. ಹಂಗಾಗಿ ಇದನ್ನ ಎಸ್ ಎಸ್ ಎನ್ ಸಿ ಅಂತ ಕರೀತಾ ಇದ್ರು. ವಾವು ಚಿದಂಬರಂ ಅವರು ದಕ್ಷಿಣ ಭಾರತದಲ್ಲಿ ಒಂದು ಸ್ವದೇಶಿ ಚಳುವಳಿಯ ಬಹುದೊಡ್ಡ ಕ್ರಾಂತಿಯನ್ನು ಮಾಡಬೇಕು ಅಂತ ಹೊರಟ್ರು. ಆಗ ಸಾವಿರದ ಒಂಬೈನೂರ ಆರರಲ್ಲಿನೇ ಬ್ರಿಟಿಷರ ಏಕಸ್ವಾಮ್ಯದ ನೌಕಾ ವ್ಯವಸ್ಥೆಗೆ ಒಂದು ಪ್ರಬಲವಾದ ಪೈಪೋಟಿ ಕೊಡ್ಲಿಕ್ಕೆ ದಕ್ಷಿಣ ಭಾರತದಲ್ಲಿ ನಮ್ಮ ಸ್ವದೇಶಿ ಹಡಗು ಕಂಪನಿಯೊಂದನ್ನ ತೆರಿಬೇಕು ಅಂತ ಟ್ರೈ ಮಾಡಿದ್ರು. ಯಾಕೆ ಅಂತಂದ್ರೆ ಬ್ರಿಟಿಷರು ಮತ್ತೆ ಆಗಿನ ಕಾಲದ ಪೋರ್ಚುಗೀಸರು, ಫ್ರೆಂಚರು ಮತ್ತೆ ಡಚ್ಚರು ದಕ್ಷಿಣ ಭಾರತದ ಸಾಂಬಾರು ಪದಾರ್ಥಗಳ ಮೇಲೆ ತಮ್ಮದೇ ಆಗಿರ್ತಕ್ಕಂಥ ಏಕಸ್ವಾಮ್ಯತೆಯನ್ನು ಹೊಂದೋದ್ರ ಮುಖಾಂತರ ಈ ದೇಶವನ್ನ ಬಡತನದ ಅಂಚಿಗೆ ತಳ್ಳಬೇಕಾದಂತ ಪ್ರಯತ್ನವನ್ನು ಮಾಡ್ತಾ ಇದ್ರು. ಈ ಪ್ರಯತ್ನಕ್ಕೆ ತಕ್ಕದಾಗಿ ಒಂದು ಅದ್ಭುತವಾದಂತ ಫೈಟ್ ಕೊಡಬೇಕು ಅಂತಾನೆ ದಕ್ಷಿಣ ಭಾರತದಲ್ಲಿ ಸ್ವದೇಶಿ ಒಂದು ತಂತ್ರಜ್ಞಾನಗಳನ್ನ ಅಭಿವೃದ್ಧಿ ಪಡಿಸ್ಬೇಕು ಅಂದಾಗ ಚಿದಂಬರಂ ಅವರು ಒಂದು ಹೆಜ್ಜೆ ಮುಂದಿಡ್ತಾರೆ. ಆವಾಗ್ಲೇನೆ ಬ್ರಿಟಿಷರ ಹಡಗು ಸಮಗ್ರತೆಯ ವಿರುದ್ಧವಾಗಿ ಭಾರತೀಯ ಸ್ವದೇಶಿ ಕಂಪನಿಯನ್ನ ಸ್ಥಾಪನೆ ಮಾಡಬೇಕು ಅಂತೇಳಿ ತಮಿಳುನಾಡಲ್ಲಿ ಸ್ವದೇಶಿ ಚಳುವಳಿಯ, ಅಂದ್ರಲ್ಲೂ ದಕ್ಷಿಣ ಭಾರತದ ಸ್ವದೇಶಿ ಚಳುವಳಿಯ ಮೊದಲ ಒಂದು ಪ್ರಯತ್ನವನ್ನ ಅವ್ರು ಮಾಡ್ತಾರೆ. ಹಾಗೆ ಮಾಡುವಾಗ್ಲೇ ಈ ಸ್ವದೇಶಿ ನೀರಾವಿ ಹಡಗು ಕಂಪನಿ.